ಹೊರಪೇಟೆಯ ತುಂಗಭದ್ರಾ ಅಣೆಕಟ್ಟು ಚೈನ್ ಲಿಂಕ್ ಕಟ್ಟಾಗಿದ್ದ ಹಿನ್ನೆಲೆಯಲ್ಲಿ ಕೈಗೊಂಡಿದ್ದ ಸ್ಟಾಪ್ ಗೇಟ್ ಅಳವಡಿಕೆ ಮೊದಲ ಹಂತದಲ್ಲಿ ಯಶಸ್ವಿಯಾಗಿದ್ದು, ಶುಕ್ರವಾರ ರಾತ್ರಿ ಮೊದಲ ಪ್ಲೇಟ್ ಕೂರಿಸಲಾಯಿತು. ಒಟ್ಟು ಐದು ಪ್ಲೇಟ್ ಅಳವಡಿಕೆಯಾಗಲಿದ್ದು, ಶನಿವಾರದ ವೇಳೆಗೆ ಸ್ಟಾಪ್ ಗೇಟ್ ಅಳವಡಿಕೆ ಕಾರ್ಯ ಪೂರ್ಣಗೊಳ್ಳಲಿದೆ ಎಂದು ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್ ತಿಳಿಸಿದ್ದಾರೆ. ಸ್ಟಾಪ್ ಗೇಟ್ ಅಳವಡಿಕೆ ಮೊದಲ ಹಂತದ ಯಶಸ್ವಿ ಕುರಿತು ಸಚಿವ ಜಮೀರ್ ಅಹಮದ್ ಖಾನ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ದೂರವಾಣಿ ಮೂಲಕ ಮಾಹಿತಿ ನೀಡಿದರು. ಸ್ಟಾಪ್ ಗೇಟ್ ಅಳವಡಿಕೆ ಹಿನ್ನೆಲೆಯಲ್ಲಿ ಮೂರು ದಿನಗಳಿಂದ ವೈಕುಂಠ ಅತಿಥಿ ಗೃಹದಲ್ಲಿಯೇ ವಾಸ್ತವ್ಯ ಹೂಡಿದ ಸಚಿವ ಜಮೀರ್ ಅಹಮದ್ ಖಾನ್ ದಿನಕ್ಕೆ ಎರಡು ಬಾರಿ ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿ ಪ್ರಗತಿ ಪರಿಶೀಲನೆ ನಡೆಸುತ್ತಿದ್ದರು. ತಾಂತ್ರಿಕ ತಂಡದ ನಿರಂತರ ಪರಿಶ್ರಮದಿಂದ ಸ್ಟಾಪ್ ಗೇಟ್ ಅಳವಡಿಕೆ ಮೊದಲ ಹಂತದ ಯಶಸ್ಸು ಸಾಧಿಸಿದ್ದು, ಇಡೀ ತಂಡಕ್ಕೆ ಸಚಿವರು ಕೃತಜ್ಞತೆ ಸಲ್ಲಿಸಿದರು. ಸಚಿವ ಶಿವರಾಜ್ ತಂಗಡಗಿ, ಕೊಪ್ಪಳ ಸಂಸದ ರಾಜಶೇಖರ್ ಇಟ್ನಾಳ್, ಶಾಸಕರಾದ ಗವಿಯಪ್ಪ ಕಂಪ್ಲಿ, ಗಣೇಶ್ ಉಪಸ್ಥಿತರಿದ್ದರು.
ಅದು ಬಂದ್ ಮಾಡು. ನೀವು ಅರಿಯ ಅರಿಯ ನೀವು ಅರಿಯ ನೀವು ಮಾತ್ರ ಅರಿಯ ನೀವು ಅರಿಯ ಒಬ್ಬರು ಮಾತ್ರ ಅರಿಯ. ಹಾ ಅಲ್ಲ ಹಾ ಓಕೆ. ಬೇಡ ಹಲೋ.
ವೈಬ್ರೇಷನ್ आ रहा है गाड़ी के पास, कोई जाके पास।
ಓಕೆ.
ಲೋಡ್ ಬಂದಿದೆ ಆಲ್ರೆಡಿ.
ಅರ್ಧ ಅಡಿ ಅವು ಡೌನ್ ಅರಿಯ ಅರ್ಧ ಅಡಿ ಅರಿಯ.
ಈಕ್ವಲ್ ಈಕ್ವಲ್ ಅಪ್ಪ.
वो रोक दो, वो रोक दो, थोड़ा सा इसको नीचे कर दो.
ಎಂಟಡಿ.
ಎಷ್ಟು ಅಡಿ ಹೋಗುತ್ತೆ ಸರ್? ಎಂಟಡಿ. ಇನ್ನು ಕೆಳಗಡೆ.
ಹತ್ತಡಿ ಐತೆ ನೀರು ಈಗ.
ಇದನ್ನ ಈಗ ಒಂದು ಹಾಕಿದ್ರಲ್ಲ, ಇಬ್ರದ್ದು ಒಂದೊಂದು ಒಂದೊಂದು ಹಾಕಿರ್ಬೇಕು.
ಸೇಮ್.
ಈಗ ಹೇಗೆ ಹಾಕ್ತೀರಾ?
ಈಗ ಹಾಕ್ಬೋದು, ಇಲ್ಲಾಂದ್ರೆ ಬೆಳಿಗ್ಗೆ ಹಾಕೋಣ. ನೋಡೋಣ, ಟ್ರೈ ಮಾಡೋಣ.
ಅಲ್ಲಿಂದ ತಂದು ಮಾಡಿ ಮಾಡಬೇಕಲ್ಲ.
ಇಲ್ಲ, ಅದೇನಿಲ್ಲ, ಇಲ್ಲೇ ಬಂತಲ್ಲ.
ಈಜಿ ಐತೆ. ಈಜಿ ಐತೆ, ಅದು ರೆಡಿ ಐತಿ ಈಗ ಅದು.
ಎಲ್ಲ ರೆಡಿ.
ಇಳಿತೈತೆ ಅಂತಾರೆ.
ಹ್ಞೂ.
ಇಳಿತೈತಾ?
ಇಲ್ಲ ಇಲ್ಲ ಇಲ್ಲ, ಬಂದ್ ಮಾಡಿ.
ಯಾಕೆ?
ஆ, இப்போ வருது பாரு தண்ணி மேலே. ஆ, வந்துச்சு பாருண்ணா. இந்த சைடு இறக்கிட்டாங்கம்மா, அந்த சைடு தான் இன்னும் இறங்கல. ஆ ஆ.
ಒಳ್ಳೆ ಚೆನ್ನಾಗಿ.
இதுக்கு மேலே இருக்கிறோம்.